ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ. ದಿನಾಂಕ 17 ಆಗಸ್ಟ್ 2025 ಭಾನುವಾರ ಬೆಳಿಗ್ಗೆ ರೋಹಿಣಿ ನಕ್ಷತ್ರವಿದೆ. ಕೃಷ್ಣ ಪಕ್ಷದ ನವಮಿ ತಿಥಿ ಇದೆ. ವ್ಯಯಗತ ಯೋಗವಿದೆ. ತೈತುಲ ಕರಣವಿದೆ. ದಿನದ ಶುಭವನ್ನು ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ನೀಡುತ್ತದೆ. ಸರ್ವಜನರ ಜ್ಞಾನಾಭಿವೃದ್ಧಿಯಲ್ಲಿ ಬ್ರಹ್ಮಾಂಡದ ಶಕ್ತಿಯ ಜಾಗೃತಿ ಇದೆ. ಹಾಗಾಗಿ ನಿಮ್ಮೆಲ್ಲರ ಅಭಿವೃದ್ಧಿಯಲ್ಲಿ ನನ್ನ ಸಂತೋಷವಿದೆ. ಈ ದಿನದ ಚಂದ್ರ ಸಂಚರಿಸುವ ನಕ್ಷತ್ರ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಯಾವ ಪ್ರಭಾವ ಮಾಡಲಿದೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರವಾದಂತಹ ರೋಹಿಣಿ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ಈ ದಿನ ನಿಮ್ಮ ಮನಸ್ಸು ತಕ್ಕ ಮಟ್ಟಿಗೆ ಸಮಾಧಾನಕರವಾಗಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತೀರಾ, ಫಾಸ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಯಾವುದೇ ಹೆಚ್ಚಿನ ಸಮಸ್ಯೆಗಳು ಆಗೋದಿಲ್ಲ.
ಭರಣಿ ನಕ್ಷತ್ರದವರಿಗೆ ಈ ದಿನ ಭರಣಿ ನಕ್ಷತ್ರದಿಂದ ಚಂದ್ರಗ್ರಹ ಮೂರನೇ ನಕ್ಷತ್ರವಾದಂತಹ ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಕಾರ್ಯ ವಿಳಂಬಗಳಾಗುತ್ತೆ ಮತ್ತು ಮಾಡುವಂತಹ ಕೆಲಸವು ಲೇಟಾಗಿ ಪೆಂಡಿಂಗ್ ವರ್ಕ್ ಆಗಿ ಉಳಿಯುವಂತಹ ಸಾಧ್ಯತೆ ಇರುತ್ತೆ. ಕೆಲಸಗಳು ಬೇಗ ಬೇಗ ಸಾಗೋದಿಲ್ಲ. ಹಾಗಾಗಿ ಈ ದಿನ ನಿಮ್ಮ ಮನಸ್ಸು ಸಮಾಧಾನಕರವಾಗಿ ಇರೋದಿಲ್ಲ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಎರಡನೇ ನಕ್ಷತ್ರವಾದಂತಹ ರೋಹಿಣಿ ನಕ್ಷತ್ರ ಸಂಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಈ ದಿನ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯ ಫಲವನ್ನು ಪಡೆದುಕೊಳ್ತೀರಾ. ಕೆಲಸ ಕಾರ್ಯಗಳು ನಿಮಗೆ ಫಾಸ್ಟಾಗಿ ಆಗುತ್ತೆ ಮತ್ತು ಇತರರ ಸಹಾಯವೂ ಸಿಗುತ್ತೆ. ತುಂಬ ಎಫರ್ಟ್ ಹಾಕಿ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಹಾಗಾಗಿ ಮನಸ್ಸು ನಿಮಗೆ ಸಮಾಧಾನಕರವಾಗಿರುತ್ತೆ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಜನ್ಮ ತಾರಾಬಲದಲ್ಲಿ ಆಲಸ್ಯ ಮನಸ್ಸಿಗಿರುತ್ತೆ. ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದೆ ಸಾಗೋದಿಲ್ಲ. ಏಕೆಂದರೆ ಇಂಟ್ರೆಸ್ಟ್ ನಿಮಗೆ ಕಡಿಮೆ ಇರುತ್ತೆ. ಉದಾಸೀನದಿಂದ ಕುಳಿತಲ್ಲೇ ಕುಳಿತುಕೊಳ್ಳುವಂತಹ ಮನಸ್ಥಿತಿ ಇರುತ್ತೆ. ಹಾಗಾಗಿ ಕಷ್ಟ ಕಷ್ಟ ಅನಿಸುತ್ತೆ. ಇದರಿಂದ ಒತ್ತಡ ಆಗ್ಬೋದು, ಪೆಂಡಿಂಗ್ ವರ್ಕ್ ಆಗಿ ಉಳಿಬೋದು. ದಿನದಲ್ಲಿ ಏನೇನು ಕೆಲಸ ಮಾಡಬೇಕಾಗಿರುತ್ತೆ ಅದನ್ನು ಸರಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ನೀವು ಮಾಡೋದ್ರಿಂದ ನಿಮ್ಮ ಹೆಚ್ಚಿನ ಸಮಸ್ಯೆಗಳನ್ನು ನೀವು ಅವಾಯ್ಡ್ ಮಾಡ್ಬೋದು. ಈ ದಿನ ನಿಮಗೆ ಹೆಚ್ಚು ವಿಷಯಗಳನ್ನು ಅಥವಾ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಅಷ್ಟು ಒಳ್ಳೆಯ ದಿನ ಆಗಿರೋದಿಲ್ಲ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 27ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತಕ್ಕ ಮಟ್ಟಿಗೆ ಒಳ್ಳೆ ಫಲವೇ ದೊರೆಯುತ್ತೆ. ಆದರೆ ನಿಮಗೆ ಪೂರ್ಣವಾಗಿ ಶುಭ ಆಗುತ್ತೆ ಅನ್ನುವಂತಿಲ್ಲ. ಆದರೂ ಸ್ವಲ್ಪ ಮಟ್ಟಿಗಾದರೂ ಪ್ರಯತ್ನ ಪಟ್ಟಂಥ ಕೆಲಸ ಕಾರ್ಯಗಳಲ್ಲಿ ಸಮಾಧಾನಕರವಾದಂಥ ರಿಸಲ್ಟ್ ಸಿಗುತ್ತೆ ಮತ್ತು ಈ ದಿನ ಮನಸ್ಸು ಸಂತೋಷಕರವಾಗಿರುತ್ತೆ. ಆರಿದ್ರ ನಕ್ಷತ್ರದವರಿಗೆ ಮಿತ್ರ ತಾರಾ ಬಲದಲ್ಲಿ ಅಂದರೆ ನಿಮ್ಮ ಜನ್ಮ ನಕ್ಷತ್ರದಿಂದ 26ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ತಕ್ಕ ಮಟ್ಟಿಗೆ ನೆಮ್ಮದಿ ಇರುತ್ತೆ ಮತ್ತು ಈ ದಿನ ಮನಸ್ಸು ಸಮಾಧಾನಕರವಾಗಿರುತ್ತೆ. ನಿಮಗೆ ಹೆಚ್ಚಿನ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಫಲ ಸಿಗುತ್ತೆ. ಆದರೂ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳು ಆಗದೇ ಇರಬಹುದು. ಆದರೂ ಹೆಚ್ಚಿನದಾಗಿ ನಿಮ್ಮ ಕೆಲಸ ಕಾರ್ಯಗಳು ಬಹಳ ಮುಂದುವರೆದು ಈ ದಿನದ ಫಲಗಳು ಒಳ್ಳೆಯದಾಗಿ ಸಿಗುತ್ತೆ ನಿಮಗೆ. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 25ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ನೈದನ ತಾರಾಬಲದಲ್ಲಿ ಈ ನಕ್ಷತ್ರದಲ್ಲಿ ಸಂಚರಿಸುವಾಗ ಚಂದ್ರ ನಿಮಗೆ ಅಶುಭ ಫಲವನ್ನು ನೀಡ್ತಾರೆ. ತಾರಾಬಲದಲ್ಲಿ ಈ ತಾರಾಬಲವು ಅಷ್ಟು ಶುಭ ಫಲವನ್ನು ನೀಡೋದಿಲ್ಲ. ಬದಲಾಗಿ ಆತಂಕ, ಭಯ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ಹಿನ್ನಡೆ ಆಗುವಂತೆ ಈ ನಕ್ಷತ್ರದಲ್ಲಿ, ರೋಹಿಣಿ ನಕ್ಷತ್ರದಲ್ಲಿ ಸಂಚರಿಸುವಾಗ ಪುನರ್ವಸು ನಕ್ಷತ್ರದವರಿಗೆ ಈ ರೀತಿ ಫಲ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಒಳ್ಳೆಯ ದಿನ ಆಗಿರೋದಿಲ್ಲ. ಮತ್ತು ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಾಗ್ಬೋದು ಅಥವಾ ನೀವು ಹೊರಗೆ ಹೋಗುವವರಾಗಿದ್ದರೆ ಈ ದಿನ ಸಂಪೂರ್ಣ ಸೆಲ್ಫ್ ಕೇರ್ ತೆಗೆದುಕೊಳ್ಬೇಕು. ಮುಖ್ಯ ನಿರ್ಧಾರಗಳಲ್ಲಿ ತುಂಬ ಕಾನ್ಸಿಯಸ್ ಆಗಿ ಇರಬೇಕು. ಇದಕ್ಕೆ ಪರಿಹಾರವಾಗಿ ಶಿವ ಮಂತ್ರವನ್ನು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಜಪ ಮಾಡಬೇಕು. ಸಾಧ್ಯವಾದರೆ ಎಳ್ಳು ಧಾನ್ಯವನ್ನು ದಾನವನ್ನು ನೀಡಬೇಕು. ಪುಷ್ಯ ನಕ್ಷತ್ರದವರಿಗೆ ಚಂದ್ರಗ್ರಹ ನಿಮ್ಮ ನಕ್ಷತ್ರದಿಂದ 24ನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ನೀವು ಪ್ರಯತ್ನಿಸಿದಂತಹ ಎಲ್ಲ ಕೆಲಸ ಕಾರ್ಯಗಳಿಗೂ ಒಳ್ಳೆಯ ರಿಸಲ್ಟನ್ನು ನೀಡ್ತಾರೆ ಮತ್ತು ಪಾಸಿಟಿವಿಟಿ, ಅಭಿವೃದ್ಧಿಯ ಫಲವನ್ನು ನೀಡ್ತಾರೆ. ಒಳ್ಳೆಯ ಆಲೋಚನೆಗಳಿಂದ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಒಳ್ಳೆಯ ಮನಸ್ಸು ಮತ್ತು ಒಳ್ಳೆಯ ಇಚ್ಛಾಶಕ್ತಿ ನಿಮ್ಮಲ್ಲಿರುತ್ತೆ. ಈ ದಿನ ನೀವು ಮುಖ್ಯ ನಿರ್ಧಾರಗಳನ್ನು ಪುಷ್ಯ ನಕ್ಷತ್ರದವರು ತೆಗೆದುಕೊಳ್ಬೋದು. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 23ನೇ ನಕ್ಷತ್ರವಾದ ರೋಹಿಣಿ ನಕ್ಷತ್ರದಲ್ಲಿ ಚಂದ್ರಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ಕಾರ್ಯ ವಿಳಂಬ ಆಗುತ್ತೆ. ನೀವು ಹೆಚ್ಚು ಪ್ರಯತ್ನಿಸಿದಂತಹ ಕಾರ್ಯದಲ್ಲಿ ನಿಮಗೆ ತಕ್ಕ ಮಟ್ಟಿಗೆ ಒಳ್ಳೆ ಫಲ ದೊರೆಯುತ್ತೆ. ಆದರೆ ನಿಮ್ಮ ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಹಾಗಾಗಿ ಈ ದಿನ ನೀವೇನು ಮಾಡಬೇಕು ಅಂತ ಅಂದುಕೊಂಡಿರ್ತೀರ, ಆ ಎಲ್ಲ ವರ್ಕಲ್ಲಿ ನಿಮಗೆ ಹೆಚ್ಚಿನದಾಗಿ ಪೆಂಡಿಂಗ್ ವರ್ಕಾಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುವುದಿಲ್ಲ. ಹಾಗಾಗಿ ಈ ದಿನ ನಿಮ್ಮ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಒಳ್ಳೆ ದಿನ ಆಗಿರೋದಿಲ್ಲ. ಮಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 22ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಕ್ಷೇಮ ತಾರಾಬಲದಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನಿಸಿದ ಕಾರ್ಯಕ್ಕೆ ಒಳ್ಳೆ ಫಲ ದೊರೆಯುತ್ತೆ. ಮನಸ್ಸು ಸಮಾಧಾನಕರವಾಗಿರುತ್ತೆ. ನೀವು ಯಾವುದೇ ಒಂದು ಕೆಲಸದಲ್ಲಿ ಮುಖ್ಯ ನಿರ್ಧಾರಗಳನ್ನು ಇಂದು ತೆಗೆದುಕೊಳ್ಳಬಹುದು. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 21ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ಕಾರ್ಯ ವಿಳಂಬ, ಕಾರ್ಯ ಹಾನಿ ಆಗುವಂಥದ್ದು. ತುಂಬ ಎಫರ್ಟ್ ಹಾಕಿ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ನಿಮಗೆ ತಕ್ಕ ಮಟ್ಟಿಗೆ ಫಲ ಸಿಗುತ್ತೆ. ಮನಸ್ಸು ಅಷ್ಟು ಸಮಾಧಾನಕರವಾಗಿ ಇರೋದಿಲ್ಲ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 20ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇದೆ. ಹಾಗಾಗಿ ಸಂಪತ್ತಾರಾಬಲದಲ್ಲಿ ಅಭಿವೃದ್ಧಿಯ ಫಲವನ್ನು ಚಂದ್ರಗ್ರಹ ನೀಡ್ತಾರೆ. ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಪಾಸಿಟಿವಿಟಿ, ಸಮಾಧಾನಕರವಾದಂತಹ ಮನಸ್ಸು ಇರುತ್ತೆ. ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಉತ್ತಮವಾದಂತಹ ದಿನ ಆಗಿರುತ್ತೆ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 19ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಜನ್ಮತಾರಾ ಬಲದಲ್ಲಿ ನಿಮಗೆ ನೀವು ಅಂದುಕೊಂಡಷ್ಟು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಸೀನ ಇರುತ್ತೆ, ನಿಮಗೆ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುವುದಿಲ್ಲ, ಪೆಂಡಿಂಗ್ ವರ್ಕಾಗಿ ಉಳಿಯುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 18ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ. ಪರಮಮಿತ್ರ ತಾರಾಬಲದಲ್ಲಿ ನೀವು ಬಹಳಷ್ಟು ವಿಷಯಗಳಲ್ಲಿ ಒಳ್ಳೆ ಫಲವನ್ನೇ ಪಡೆದುಕೊಳ್ತೀರಾ. ಆದರೆ ಕೆಲವು ವಿಷಯಗಳಲ್ಲಿ ನಿಮಗೆ ಒಳ್ಳೆ ಫಲ ಸಿಗದೇ ಇರ್ಬೋದು. ಪ್ರಯತ್ನಿಸಿದಂತಹ ಕೆಲಸದಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಮನಸ್ಸು ತಕ್ಕ ಮಟ್ಟಿಗೆ ಸಮಾಧಾನಕರವಾಗಿರುತ್ತೆ. ಆದರೆ ಚಂದ್ರಗ್ರಹ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಅಷ್ಟಮ ದೋಷ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ನೀವು ಸರಿಯಾಗಿ ಯೋಚಿಸಿ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲವಾದಲ್ಲಿ ಏನಾದರೂ ಅಡೆತಡೆ ಸಮಸ್ಯೆಗಳು ಬರಬಹುದು. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 17ನೇ ನಕ್ಷತ್ರ ಮಿತ್ರತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಚಂದ್ರ ಅಷ್ಟಮದಲ್ಲಿ ಸಂಚರಿಸುವುದು ದೋಷವೇ. ಆದರೆ ಮಿತ್ರ ತಾರಾಬಲದಲ್ಲಿ ಸಂಚರಿಸುವುದರಿಂದ ತಕ್ಕ ಮಟ್ಟಿಗೆ ನಿಮಗೆ ಪರವಾಗಿಲ್ಲ. ನೀವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನಿಸಿದ ಕಾರ್ಯದಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ ಸ್ವಾತಿ ನಕ್ಷತ್ರದವರು. ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರದಿಂದ ಚಂದ್ರಗ್ರಹ ನೈದನ ತಾರಾಬಲದಲ್ಲಿ 16ನೇ ನಕ್ಷತ್ರದಲ್ಲಿ ನೈದನ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ಅಷ್ಟಮ ಸ್ಥಾನವೂ ಆಗಿರೋದ್ರಿಂದ ಇಲ್ಲಿ ತಾರಾಬಲ ಮತ್ತು ಸ್ಥಾನವು ಅಶುಭವಾಗಿರೋದ್ರಿಂದ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಒಳ್ಳೆಯ ದಿನ ಆಗಿರೋದಿಲ್ಲ. ಏನಾದರೂ ನಿಮಗೆ ತಿಳಿಯದೇ ತಪ್ಪಾಗಬಹುದು ಅಥವಾ ಬೇರೆಯವರಿಂದ ನಿಮಗೆ ವಂಚನೆ ಆಗ್ಬೋದು. ಕೆಲವು ಅಪಾಯದ ಒಂದು ಘಟನೆಗಳು ಕೆಲವರಿಗೆ ನಡಿಬಹುದು.
ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಅಷ್ಟು ಉತ್ತಮ ಅಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಶಿವಮಂತ್ರವನ್ನು ಪಠಿಸಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನ ನೀಡುವುದನ್ನು ಸೂಚಿಸುತ್ತೆ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 15ನೇ ನಕ್ಷತ್ರ ಸಾಧನ ತಾರದಲ್ಲಿ ಸಂಚಾರ ಆಗೋದ್ರಿಂದ ನೀವು ಮಾಡುವಂತಹ ಮುಖ್ಯ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಆಲೋಚನೆಗಳಿರುತ್ತೆ. ಹೆಚ್ಚು ಎಫರ್ಟ್ ಹಾಕಿ ಮಾಡುವ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯ ಫಲವನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೂ ಒಳ್ಳೆಯ ದಿನವಾಗಿರುತ್ತೆ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 14ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ತುಂಬ ಫಾಸ್ಟಾಗಿ ಆಗಲ್ಲ. ಏನಾದರೂ ಕೆಲಸ ಕಾರ್ಯಗಳಿಗೆ ಹಾನಿ ಆಗ್ಬೋದು, ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಹಾಗಾಗಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಅಷ್ಟು ಉತ್ತಮ ಅಲ್ಲ. ಮೂಲ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 13ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಕ್ಷೇಮ ತಾರಾ ಬಲದಲ್ಲಿ ಚಂದ್ರಗ್ರಹ ಸಮಾಧಾನಕರವಾದಂತಹ ಮನಸ್ಸಿನಿಂದ ಆಲೋಚನೆಗಳನ್ನು ತೆಗೆದುಕೊಳ್ಳುವ ಫಲವನ್ನು ನೀಡ್ತಾನೆ. ಹಾಗಾಗಿ ತಕ್ಕ ಮಟ್ಟಿಗೆ ನೀವು ಹೆಚ್ಚಾಗಿ ಎಫರ್ಟ್ ಹಾಕಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರ. ಪೂರ್ವಾಷಾಢ ನಕ್ಷತ್ರದವರಿಗೆ ಚಂದ್ರಗ್ರಹ ನಿಮ್ಮ ಜನ್ಮ ನಕ್ಷತ್ರದಿಂದ 12ನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಮನಸ್ಸು ಸಮಾಧಾನಕರವಾಗಿರೋದಿಲ್ಲ, ನಿಮ್ಮ ಕಾರ್ಯ ಹಾನಿಯೂ ಆಗ್ಬೋದು. ತುಂಬ ಎಫರ್ಟ್ ಹಾಕಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅದೃಷ್ಟಕ್ಕಾಗಿ ನೀವೇನಾದರೂ ಮಾಡಿಕೊಂಡಲ್ಲಿ ಕೆಲವು ಕೆಲಸ ಕಾರ್ಯಗಳು ಮಾತ್ರ ನಡಿಬಹುದು. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 11ನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಸಂಪತ್ತಾರ ಬಲದಲ್ಲಿ ಚಂದ್ರಗ್ರಹ ನಿಮಗೆ ಶುಭ ಫಲವನ್ನು ನೀಡ್ತಾರೆ. ಹೆಚ್ಚು ಎಫರ್ಟ್ ಹಾಕುವ ಕೆಲಸ ಕಾರ್ಯಗಳಲ್ಲಿ ಲಾಭದ ಫಲವನ್ನು ನೀಡ್ತಾರೆ. ಮನಸ್ಸು ಸಮಾಧಾನಕರವಾಗಿರುತ್ತೆ. ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಮತ್ತು ಪಾಸಿಟಿವ್ ವಿಷಯಗಳೇ ನಡೆಯುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬಹುದು. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 10ನೇ ನಕ್ಷತ್ರದಲ್ಲಿ ಜನ್ಮ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಹಾಗಾಗಿ ಕೆಲಸ ಕಾರ್ಯಗಳು ತುಂಬ ಫಾಸ್ಟಾಗಿ ನಡೆಯೋದಿಲ್ಲ, ಇಂಟ್ರೆಸ್ಟ್ ಕಡಿಮೆ ಇರುತ್ತೆ, ಉದಾಸೀನ ಮನಸ್ಸಿರುತ್ತೆ, ಆಲಸ್ಯ ಇರುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳು ಪೆಂಡಿಂಗ್ ವರ್ಕ್ ಆಗಿ ಉಳಿಬಹುದು. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆಯ ದಿನವಾಗಿರೋದಿಲ್ಲ. ಹೆಚ್ಚು ಎಫರ್ಟ್ ಹಾಕುವಂತಹ ಕೆಲಸ ಕಾರ್ಯಗಳಿಗೆ ಕೆಲವು ಮಾತ್ರ ನಡಿಬಹುದು.
ಧನಿಷ್ಠ ನಕ್ಷತ್ರದವರಿಗೆ ಈ ದಿನ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 9ನೇ ನಕ್ಷತ್ರದಲ್ಲಿ ಪರಮಮಿತ್ರ ತಾರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ತಕ್ಕ ಮಟ್ಟಿಗೆ ಮುಂದುವರಿತವೆ. ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಾಯ ಸಿಗುತ್ತೆ. ಆದರೂ ಕೆಲವು ವಿಷಯಗಳು ಆಗದೇ ಇರಬಹುದು, ಕೆಲವು ವಿಷಯಗಳು ಆಗುತ್ತೆ. ತುಂಬ ಎಫರ್ಟ್ ಹಾಕಿ ಮಾಡುವ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತೀರಾ. ಶತಾಭಿಷ ನಕ್ಷತ್ರ, ಶತಾಭಿಷ ನಕ್ಷತ್ರದಿಂದ 8ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಒಳ್ಳೆ ಫಲವನ್ನು ನೀಡುತ್ತೆ. ಇತರರ ಸಹಾಯವು ನಿಮಗೆ ಸಿಗುತ್ತೆ, ಅಭಿವೃದ್ಧಿಯ ಫಲವನ್ನು ಪಡೆದುಕೊಳ್ತೀರ, ಮನಸ್ಸು ಸಮಾಧಾನಕರವಾಗಿರುತ್ತೆ. ಹಾಗಾಗಿ ಒಳ್ಳೆ ರಿಸಲ್ಟನ್ನು ನೀವು ಪಡೆದುಕೊಳ್ತೀರ. ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೂ ಒಳ್ಳೆಯ ದಿನವಾಗಿರುತ್ತೆ. ಪೂರ್ವಭಾದ್ರ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರದಿಂದ ಚಂದ್ರಗ್ರಹ 7ನೇ ನಕ್ಷತ್ರದಲ್ಲಿ ಅಂದರೆ 7ನೇ ತಾರಾಬಲದಲ್ಲಿಯೂ ಸಂಚಾರ ಮಾಡೋದ್ರಿಂದ ನಿಮಗೆ ತಾರಾಬಲದಲ್ಲಿ ಅಶುಭ ಫಲವನ್ನು ನೀಡೋದ್ರಿಂದ ಹೆಚ್ಚು ಕೆಲಸ ಕಾರ್ಯಗಳು ಈ ದಿನ ತುಂಬ ಫಾಸ್ಟಾಗಿ ನಡೆಯೋದಿಲ್ಲ. ನಿಮ್ಮಿಂದಲೇ ಏನೋ ಕೊರತೆಗಳಾಗುವಂಥದ್ದು, ನಿಮ್ಮಿಂದಲೇ ಏನು ತಿಳಿಯದೆ ತಪ್ಪಾಗುವಂಥದ್ದು ಅಥವಾ ಇತರರಿಂದ ನಿಮಗೆ ಸಮಸ್ಯೆಗಳಾಗುವುದು, ಆತಂಕ ಭಯ ಆಗ್ಬೋದು ಅಥವಾ ನಿಮಗೆ ಬೇಡದ ಘಟನೆಗಳು ನಡಿಬಹುದು. ಹಾಗಾಗಿ ಈ ದಿನ ನೀವು ಬೆಳಗಿನ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಮತ್ತು ದಾನದಲ್ಲಿ ಎಳ್ಳು ಧಾನ್ಯವನ್ನು ದಾನ ನೀಡುವುದನ್ನು ಜ್ಯೋತಿಷ್ಯ ಶಾಸ್ತ್ರ ತಿಳಿಸಿದೆ. ನಿಮ್ಮ ಕೇರ್ ಅಂದರೆ ನಿಮ್ಮ ಸೆಲ್ಫ್ ಕೇರ್ ಅನ್ನೋದು ಬಹಳ ಮುಖ್ಯ. ಕಾನ್ಸಿಯಸ್ ಮೈಂಡಿಂದ ಯಾವಾಗಲೂ ಇರಬೇಕು. ಹೊರಗೆ ಹೆಚ್ಚಾಗಿ ಹೋಗುವವರು ನಿಮ್ಮ ಕೆಲಸ ಕಾರ್ಯಗಳ ಮೇಲೆಯೂ ನಿಮಗೆ ಸರಿಯಾದಂತಹ ತಿಳುವಳಿಕೆ ಇರಬೇಕಾಗತ್ತೆ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 6ನೇ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ, 6ನೇ ನಕ್ಷತ್ರದಲ್ಲಿಯೂ ಸಂಚಾರ ಮಾಡೋದ್ರಿಂದ ಪ್ರಯತ್ನಿಸಿದ ಕಾರ್ಯದಲ್ಲಿ ಒಳ್ಳೆಯ ಅಭಿವೃದ್ಧಿ, ಒಳ್ಳೆಯ ಲಾಭದ ಫಲವನ್ನು ಪಡೆದುಕೊಳ್ತೀರಾ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆಯ ಕಾಲವಾಗಿರುತ್ತೆ. ಯಾವುದೇ ವಿಷಯದಲ್ಲಿ ಆಗ್ಬೋದು, ಪಾಸಿಟಿವಿಟಿ ಅನ್ನೋದು ನಿಮ್ಮಲ್ಲಿರುತ್ತೆ. ಹಾಗಾಗಿ ಈ ದಿನ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬಹುದು. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 5ನೇ ನಕ್ಷತ್ರ ಮತ್ತು 5ನೇ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಮನಸ್ಸು ಸಂತೋಷಕರವಾಗಿರೋದಿಲ್ಲ.
ನಿಮಗೆ ಮನಸ್ಸಿನಲ್ಲೇನೂ ಅಸಮಾಧಾನ, ಕೊರತೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ತುಂಬ ಫಾಸ್ಟಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೆಚ್ಚು ಎಫರ್ಟ್ ಹಾಕಬೇಕಾಗತ್ತೆ. ಶ್ರಮ ಜಾಸ್ತಿ ಹಾಕಿದಾಗ ಮಾತ್ರ ಕೆಲವೇ ಕೆಲವು ಕೆಲಸ ಕಾರ್ಯಗಳು ನಡಿಬಹುದು. ಇಲ್ಲವಾದಲ್ಲಿ ಈ ದಿನ ಹೆಚ್ಚಿನದಾಗಿ ಪೆಂಡಿಂಗ್ ವರ್ಕ್ ಆಗಿ ಉಳಿಯುತ್ತೆ. 27 ನಕ್ಷತ್ರದವರಿಗೂ ಬ್ರಹ್ಮಾಂಡದ ಶಕ್ತಿಯ ರಕ್ಷಣೆ ಇರಲಿ ಅನ್ನುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.